ಶ್ರೀಲ ಪ್ರಭುಪಾದರ ಇಸ್ಕಾನ್ ದೇವಾಲಯ ಬೆಂಗಳೂರು. ಶ್ರೀ ರಾಧಾಕೃಷ್ಣ ಚಂದ್ರ ದೇವಾಲಯ ವಿಶ್ವದ ಅತಿ ದೊಡ್ಡ ಕೃಷ್ಣ ಹಿಂದೂ ದೇವಾಲಯಗಳಲ್ಲಿ ಒಂದಾಗಿದೆ. ಇದು ಭಾರತದ ಕರ್ನಾಟಕ ರಾಜ್ಯದಲ್ಲಿ ರಾಜಧಾನಿ ಬೆಂಗಳೂರಿನಲ್ಲಿ ನೆಲೆಗೊಂಡಿದೆ. ಈ ದೇವಾಲಯವು ಹಿಂದೂ ದೇವತೆಗಳಾದ ರಾಧಾಕೃಷ್ಣನಿಗೆ ಸಮರ್ಪಿತವಾಗಿದೆ. ಛಾಂದೋಗ್ಯ ಉಪನಿಷತ್ನಲ್ಲಿ ಉಲ್ಲೇಖಿಸಿದಂತೆ ಏಕದೇವೋಪಾಸನೆಯನ್ನು ಪ್ರಚಾರ ಮಾಡುತ್ತದೆ. ಈ ಜಗತ್ಪ್ರಸಿದ್ಧ ದೇವಾಲಯವನ್ನು ಮೇ ತಿಂಗಳ ಹತ್ತೊಂಬತ್ತು ನೂರ ತೊಂಬತ್ತೇಳರಲ್ಲಿ ಭಾರತದ ಒಂಬತ್ತನೇ ರಾಷ್ಟ್ರಪತಿ ಶ್ರೀಯುತ ಶಂಕರ್ ದಯಾಳ್ ಶರ್ಮಾರವರು ಉದ್ಘಾಟಿಸಿದರು. ಸೊಸೈಟಿಯನ್ನು ಹತ್ತೊಂಬತ್ತು ನೂರ ಎಪ್ಪತ್ತೆಂಟರಲ್ಲಿ ಕರ್ನಾಟಕ ಸೊಸೈಟೀಸ್ ರಿಜಿಸ್ಟ್ರೇಷನ್ ಆಕ್ಟ್ ಹತ್ತೊಂಬತ್ತು ನೂರ ಅರವತ್ತರ ಅಡಿಯಲ್ಲಿ ನೋಂದಾಯಿಸಲಾಗಿದೆ. ದೇವಾಲಯದ ವೈಶಿಷ್ಟ್ಯಗಳು: ಹದಿನೇಳು ಮೀಟರ್ ಅಥವಾ ಐವತ್ತಾರು ಅಡಿ ಎತ್ತರದ ಚಿನ್ನದ ಲೇಪಿತ ಧ್ವಜಸ್ತಂಭ ಮತ್ತು ಎಂಟು ಪಾಯಿಂಟ್ ಐದು ಮೀಟರ್ ಅಥವಾ ಇಪ್ಪತ್ತೆಂಟು ಅಡಿ ಎತ್ತರದ ಚಿನ್ನದ ಲೇಪಿತ ಕಲಶ ಶಿಖರವಿದೆ. ದರ್ಶನದ ಸಮಯದಲ್ಲಿ ಎಲ್ಲ ಭಕ್ತರಿಗೆ ಶ್ರೀಕೃಷ್ಣ ಪ್ರಸಾದದ ಉಚಿತ ವಿತರಣೆ ಇದೆ. ಇಸ್ಕಾನ್ನ ಉದ್ದೇಶಗಳು: ಸಮಾಜದಲ್ಲಿ ವ್ಯವಸ್ಥಿತವಾಗಿ ಆಧ್ಯಾತ್ಮಿಕ ಜ್ಞಾನವನ್ನು ಬಿತ್ತುವುದು ಮತ್ತು ಮೌಲ್ಯಗಳ ಅಸಮತೋಲನವನ್ನು ನಿವಾರಿಸಲು ಹಾಗೂ ಜಾಗತಿಕವಾಗಿ ನೈಜ ಏಕತೆ, ಸೌಹಾರ್ದಗಳನ್ನು ಸಾಧಿಸುವ ಸಲುವಾಗಿ ಆಧ್ಯಾತ್ಮಿಕ ಜೀವನದ ಕಾರ್ಯವಿಧಾನಗಳ ಬಗ್ಗೆ ಎಲ್ಲ ಜನರನ್ನು ತರಬೇತುಗೊಳಿಸುವುದು. ಭಗವದ್ಗೀತೆ ಮತ್ತು ಭಾಗವತದಲ್ಲಿ ಸಾರಿರುವಂತೆ ಕೃಷ್ಣ ಪ್ರಜ್ಞೆಯನ್ನು ಪ್ರಚಾರ ಮಾಡುವುದು. ಸಂಘದ ಪ್ರತಿಯೊಬ್ಬ ಸದಸ್ಯರನ್ನು ಪರಸ್ಪರ ಹಾಗೂ ಶ್ರೀಕೃಷ್ಣನಿಗೆ ಹತ್ತಿರವಾಗಿಸುವುದು. ಶ್ರೀ ಚೈತನ್ಯ ಮಹಾಪ್ರಭುಗಳ ಬೋಧನೆಯಂತೆ ಸಂಕೀರ್ತನಾ ಚಳುವಳಿಯನ್ನು ಬೋಧಿಸುವುದು ಮತ್ತು ಪ್ರೋತ್ಸಾಹಿಸುವುದು. ಸಂಘದ ಸದಸ್ಯರಿಗಾಗಿ ಮತ್ತು ಸಮಾಜದ ಜನರಿಗಾಗಿ ಶ್ರೀಕೃಷ್ಣನ ಪಾರಮಾರ್ಥಿಕ ಲೀಲೆಗಳನ್ನು ನಿರೂಪಿಸುವ ಕಟ್ಟಡಗಳನ್ನು ನಿರ್ಮಿಸುವುದು. ಸರಳ ಹಾಗೂ ಸಹಜ ಜೀವನ ವಿಧಾನವನ್ನು ಬೋಧಿಸುವ ಸಲುವಾಗಿ ಸದಸ್ಯರನ್ನು ಒಟ್ಟಾಗಿಸುವುದು. ಈ ಎಲ್ಲ ಉದ್ದೇಶಗಳ ಈಡೇರಿಕೆಗಾಗಿ ಕಾಲಕಾಲಕ್ಕೆ ಪತ್ರಿಕೆಗಳು, ಪುಸ್ತಕಗಳು ಮತ್ತಿತರ ಲೇಖನಗಳ ಪ್ರಕಟಣೆ ಮತ್ತು ವಿತರಣೆ. ಈ ದೇವಾಲಯವು ಆರು ಪುಣ್ಯಕ್ಷೇತ್ರಗಳನ್ನು ಹೊಂದಿದೆ. ಮುಖ್ಯ ದೇವತೆಗಳು ರಾಧಾಕೃಷ್ಣ, ಕೃಷ್ಣ ಬಲರಾಮ, ನಿತಾಯಿ ಗೌರಾಂಗ, ಶ್ರೀನಿವಾಸ ಗೋವಿಂದ, ಪ್ರಹ್ಲಾದ ನರಸಿಂಹ, ಶ್ರೀಲ ಪ್ರಭುಪಾದರು. ಬೆಂಗಳೂರಿನ ಇಸ್ಕಾನ್ ದೇವಾಲಯವು ವೈಕುಂಠ ಬೆಟ್ಟದಲ್ಲಿದ್ದು ಅತಿ ಹೆಚ್ಚಿನ ಭಕ್ತರು ಭೇಟಿ ನೀಡುವ ತಾಣವಾಗಿದೆ. ಈ ಕಲ್ಲಿನ ದೇವಾಲಯವನ್ನು ಸಾಂಪ್ರದಾಯಿಕ ಶಿಲ್ಪಶಾಸ್ತ್ರಗಳ ಪ್ರಕಾರ ದ್ರಾವಿಡ ಶೈಲಿಯ ವಾಸ್ತುಶಿಲ್ಪದಲ್ಲಿ ನಿರ್ಮಿಸಲಾಗಿದೆ. ಗರ್ಭಗುಡಿಯ ಏಳು ಬಾಗಿಲುಗಳನ್ನೊಳಗೊಂಡಂತೆ ವಿನ್ಯಾಸ ಮತ್ತು ಸೌಂದರ್ಯಶಾಸ್ತ್ರವು ತಿರುಮಲದಲ್ಲಿರುವ ಶ್ರೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನದಿಂದ ಪ್ರೇರಿತವಾಗಿದೆ.
ಇಲ್ಲಿನ ವೆಂಕಟಪತಿ ಮೂರ್ತಿಯು ಸರಿಸುಮಾರು ತಿರುಮಲದ ವೆಂಕಟೇಶ್ವರ ಮೂರ್ತಿಯ ಎತ್ತರವಿದ್ದು ಶ್ರೀ ರಾಜಾದಿರಾಜ ಗೋವಿಂದ ಎಂದು ಹೆಸರಿಡಲಾಗಿದೆ. ವೈಕುಂಠ ಬೆಟ್ಟದ ಕತೆ ಮತ್ತು ಶ್ರೀನಿವಾಸ ಗೋವಿಂದನೊಂದಿಗಿನ ಅದರ ಸಂಪರ್ಕವು ದೇವಾಲಯದ ಮೇಲೆ ನೆಲೆಸಿರುವ ಬೆಟ್ಟದ ಗುಹೆಯಲ್ಲಿ ಬಹಳ ಕಠಿಣ ತಪಸ್ಸು ಮಾಡಿದ ಶ್ರೀ ಮಾಂಡವ್ಯ ಮುನಿ ಎಂಬ ಮುನಿಯ ದೈವಿಕ ಕಥೆಗೆ ಸಂಬಂಧಿಸಿದೆ. ಶ್ರೀ ರಾಜಾದಿರಾಜ ಗೋವಿಂದ ದೇವಸ್ಥಾನವು ಶ್ರೀ ಸುದರ್ಶನ ನರಸಿಂಹ, ಶ್ರೀ ಮಹಾಲಕ್ಷ್ಮಿ, ಶ್ರೀ ಲಕ್ಷ್ಮೀ ನರಸಿಂಹ, ಭಕ್ತ ಹನುಮಾನ್ ಮತ್ತು ಶ್ರೀ ಗರುಡನ ಗುಡಿಗಳಿಂದ ಆವೃತವಾಗಿದೆ. ಈ ದೇವಾಲಯದಲ್ಲಿ ಭಗವಾನ್ ವಿಷ್ಣುವಿನ ಅವತಾರಗಳಿಗೆ ಸಂಬಂಧಿಸಿದ ಅಥವಾ ವೈದಿಕ ಸಂಸ್ಕೃತಿಯೊಂದಿಗೆ ಹಬ್ಬಗಳನ್ನು ಆಚರಿಸಲಾಗುತ್ತದೆ. ರಾಮನವಮಿ, ಬ್ರಹ್ಮೋತ್ಸವ, ನರಸಿಂಹ ಜಯಂತಿ, ರಥಯಾತ್ರೆ, ಬಲರಾಮ್ ಜಯಂತಿ, ಶ್ರೀ ಕೃಷ್ಣ ಜನ್ಮಾಷ್ಟಮಿ, ಶ್ರೀ ರಾಧಾಷ್ಟಮಿ, ವೈಕುಂಠ ಏಕಾದಶಿ, ಜೂಲನ್ ಉತ್ಸವ, ಗೌರಿ ಪೂರ್ಣಿಮಾ ಮುಂತಾದವುಗಳನ್ನು ವಿಜೃಂಭಣೆಯಿಂದ ಆಚರಿಸಲಾಗುತ್ತದೆ. ಇಸ್ಕಾನ್ ದೇವಾಲಯಕ್ಕೆ ಪ್ರತಿನಿತ್ಯ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಭೇಟಿ ನೀಡುತ್ತಾರೆ. ಈ ದೇವಾಲಯ ಸದಾ ಭಕ್ತರಿಂದ ತುಂಬಿದ್ದರೂ ಇಲ್ಲಿ ಶುದ್ಧತೆಗೆ ಹೆಚ್ಚಿನ ಆದ್ಯತೆ ನೀಡಲಾಗಿದೆ. ಈ ದೇವಾಲಯದ ವಾಸ್ತುಶಿಲ್ಪ ಎಲ್ಲರ ಮನಸೂರೆಗೊಳಿಸುತ್ತದೆ. ಇಸ್ಕಾನ್ ಬೆಂಗಳೂರು ಅಗತ್ಯವಿರುವವರಿಗೆ ಉಚಿತ ಆಹಾರವನ್ನು ಒದಗಿಸುತ್ತದೆ. ಅಕ್ಷಯ ಪಾತ್ರ ಪ್ರತಿಷ್ಠಾನವು ದೇವಾಲಯದ ಸದಸ್ಯರು ಪ್ರಾರಂಭಿಸಿದ ಒಂದು ಉಪಕ್ರಮವಾಗಿದೆ. ಕರ್ನಾಟಕ ಸರ್ಕಾರದ ಮಧ್ಯಾಹ್ನದ ಬಿಸಿಯೂಟ ಯೋಜನೆಯಲ್ಲಿ ಅಕ್ಷಯ ಪಾತ್ರೆ ಸಂಸ್ಥೆಯು ಇಸ್ಕಾನ್ ಅವರ ಕೊಡುಗೆಯಾಗಿ ಊಟ ವ್ಯವಸ್ಥೆಯನ್ನು ಮಾಡಲಾಗುತ್ತಿದೆ. ಈ ಸಂಸ್ಥೆಯು ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಜೊತೆ ಒಗ್ಗೂಡಿ ಕೆಲಸ ನಿರ್ವಹಿಸುತ್ತದೆ. ಎರಡು ಸಾವಿರದ ಮೂರರಿಂದ ಮಕ್ಕಳ ಮಧ್ಯಾಹ್ನದ ಊಟದಲ್ಲಿ ರುಚಿ ಮತ್ತು ಶುಚಿಯನ್ನು ಕಾಯ್ದುಕೊಳ್ಳುವುದರಲ್ಲಿ ಸಾಕಾರಗೊಂಡಿದೆ. ಪ್ರಸ್ತುತ ಇಪ್ಪತ್ತೇಳು ಪ್ರದೇಶಗಳಲ್ಲಿ ಹಾಗೂ ಹನ್ನೊಂದು ರಾಜ್ಯಗಳಲ್ಲಿ ಕಾರ್ಯನಿರ್ವಹಿಸುತ್ತಿದ್ದು, ಸುಮಾರು ಹದಿಮೂರು ಸಾವಿರದ ಐದುನೂರು ಸರ್ಕಾರಿ ಶಾಲೆಗಳು ಮತ್ತು ಅನುದಾನಿತ ಸರ್ಕಾರಿ ಶಾಲೆಗಳನ್ನು ತಲುಪಿ ಒಂದು ಪಾಯಿಂಟ್ ಮೂರು ಶತಕೋಟಿ ಮಕ್ಕಳ ಆಹಾರಕ್ಕೆ ಆಧಾರವಾಗಿದೆ. ಇದು ಇವರ ಪ್ರಮುಖ ಸಾಮಾಜಿಕ ಸೇವೆಯಾಗಿದೆ. ಈ ದೇವಾಲಯದ ಒಳಗಡೆಯೇ ಬುಕ್ ಸ್ಟಾಲ್ಗಳು, ಗೊಂಬೆಯ ಅಂಗಡಿಗಳು, ತಿಂಡಿ ತಿನಿಸುಗಳ ಸ್ಟಾಲ್ಗಳಿದ್ದು ಬೆಂಗಳೂರಿನಲ್ಲಿ ನೋಡಲೇಬೇಕಾದ ಸ್ಥಳಗಳಲ್ಲಿ ಇದು ಕೂಡ ಒಂದಾಗಿದೆ. ರಾಧಾಕೃಷ್ಣ ಮಂದಿರ ಇಸ್ಕಾನ್ ಬೆಂಗಳೂರಿನಲ್ಲಿ ದೇವಾಲಯಕ್ಕೆ ಭೇಟಿ ನೀಡಿದ ಪ್ರತಿಯೊಬ್ಬರಿಗೂ ಪರಿಸರ ಸ್ನೇಹಿ ಪತ್ರೋಳಿ ಎಲೆಯಲ್ಲಿ ಸಾಂಪ್ರದಾಯಿಕ ಭಾರತೀಯ ಕಿಚಡಿ ಪ್ರಸಾದವನ್ನು ನೀಡುತ್ತಾರೆ. ಪ್ರಸಾದವು ಪರಿಶುದ್ಧತೆ ಮತ್ತು ಅತ್ಯುತ್ತಮ ಸ್ವಾದದಿಂದ ಕೂಡಿರುತ್ತದೆ. ಒಟ್ಟಿನಲ್ಲಿ ನಮ್ಮ ಬೆಂಗಳೂರಿನ ಇಸ್ಕಾನ್ ದೇವಾಲಯವು ಭಕ್ತಿಗೆ ಹೇಳಿ ಮಾಡಿಸಿದ ಪ್ರವಾಸಿ ತಾಣವಾಗಿದ್ದು, ಸಾಧ್ಯವಾದರೆ ಒಮ್ಮೆ ಇಲ್ಲಿಗೆ ಭೇಟಿ ನೀಡಿ. ಧನ್ಯವಾದ.